ಕರ್ನಾಟಕ ರಾಜ್ಯ ನಾಯಕ ಜನಾಂಗದ ಹಿತರಕ್ಷಣಾ ವೇದಿಕೆ ಮೈಸೂರು ವತಿಯಿಂದ 2024ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ರೋಟರಿ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಹೆಚ್ಡಿಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಅನಿಲ್ ಚಿಕ್ಕಮಾದು ಅವರು ನೆರವೇರಿಸಿದರು.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಷ್ಟೇ. ಇವತ್ತು ಶಿಕ್ಷಣ, ಸಂಘಟನೆ, ಹೋರಾಟ. ಇವತ್ತು ಶಿಕ್ಷಣ ಇದ್ರೆ ಮಾತ್ರ ನೀವು ಸಂಘಟಕರಾಗಕ್ಕೆ ಸಾಧ್ಯ. ಸಂಘಟನೆ ಮಾತ್ರ ಮಾಡಿದ್ರೆ ನೀವು ಹೋರಾಟವನ್ನ ಮಾಡಕ್ಕಾಗ್ತದೆ. ಇವತ್ತು ನಿಮ್ಮ ಕಾಲೇಜಲ್ಲಿ ಏನೋ ಒಂದು ಅನ್ಯಾಯ ಆಗ್ತಿರ್ತದೆ, ಯಾವುದೋ ವಿದ್ಯಾರ್ಥಿಗಳಿಗೆ ಏನೋ ಒಂದು ಸ್ಕಾಲರ್ಶಿಪ್ ಕೊಟ್ಟಿರೋಕಿಲ್ಲ, ಸರ್ಕಾರದಲ್ಲಿ ಅವ್ರಿಗೆ ಲ್ಯಾಪ್ಟಾಪ್ ಕೊಟ್ಟಿರೋಕಿಲ್ಲ. ಇದಕ್ಕೆ ನೀವು ಸಂಘಟನೆ ಮಾಡ್ಬೇಕಾಗ್ತದೆ. ಆ ಸಂಘಟನೆ ಮಾಡೋ ಜೊತೆಗೆ ಹೋರಾಟವನ್ನ ಮಾಡ್ಬೇಕಾಗ ಅದು ನಿಮ್ಮ ಹಕ್ಕು. ನಿಮ್ಗೆ ಬರಬೇಕಾಗಿರ್ತಕ್ಕಂಥದ್ದ ಕಾನೂನಲ್ಲಿ ಕೊಡ್ಬೇಕಾಗಿರ್ತಕ್ಕಂಥ ಹಕ್ಕನ್ನ ನೀವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಇವೆಲ್ಲವನ್ನು ಕೂಡ ನೀವು ನಿಮ್ಮ ಕಾಲೇಜಲ್ಲಿ ಇರ್ಬೋದು, ಸ್ಕೂಲ್ಗಳಿರ್ಬೋದು, ಯಾರು ತಪ್ಪು ಮಾಡ್ತಾರೆ ಅವ್ರ ಬಗ್ಗೆ ಧ್ವನಿ ಮಾಡ್ತಕ್ಕಂಥ ಶಕ್ತಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮೆಲ್ಲರಿಗೂ ಕೂಡ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಉತ್ತಮವಾದಂಥ ಕಾರ್ಯಕ್ರಮವನ್ನ ಹಿತರಕ್ಷಣಾ ವೇದಿಕೆಯಿಂದ ಮಾಡಿದ್ದಾರೆ. ನಿಮ್ಮ ಆಸೆಗಳು ಇದರಲ್ಲಿ ನಿಮ್ಮ ಪೋಷಕರು ಇದ್ದಾರೆ. ನಿಮಗೆ ಒಳ್ಳೆ ಹೆಸರು ಬರೋದು ಯಾವತ್ತೂ ಕೂಡ ಶಿಕ್ಷಣದಲ್ಲಿ ಮಾತ್ರ. ಇವತ್ತೇನೋ ನಮ್ಮ ತಂದೆಯವರು MLA ಆದ್ರೂ ನಾನು ಬಂದು ಇಲ್ಲಿ ಕೂತಿದ್ದೀನಿ. ಇಲ್ಲಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಅವರ ಸ್ವಂತ ಶಕ್ತಿಯಿಂದ ಬಂದಿರತಕ್ಕಂಥವ್ರು. ಇವತ್ತು ಇನ್ಸ್ಪೆಕ್ಟರ್ ಆಗೋದು ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಕೂಡ ಮಲ್ಲೇಶ್ ಅವರು ACP ಆಗಿರ್ಬೋದು, ಶ್ರೀನಿವಾಸ್ ಅವರು ಪ್ರೊಫೆಸರ್ ಆಗಿರ್ಬೋದು, ನಮ್ಮ ಕೆಂಪನಾಯಕರಣ್ಣ ಅವರು ಉದ್ಯಮಿಗಳಾಗಿರ್ಬೋದು, ಜೊತೆಗೆ ಎಲ್ಲರೂ ಕೂಡ ಇಲ್ಲಿ ಇರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಸಮಾಜದ ಬಗ್ಗೆ ಕಾಳಜಿಯನ್ನ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಒಬ್ಬೊಬ್ರು ಒಂದೊಂದು ವೃತ್ತಿಯಲ್ಲಿ ಬಂದಿರತಕ್ಕಂಥವ್ರು. ಆದ್ರೆ ತಮ್ಮೆಲ್ಲರಿಗೂ ಕೂಡ ಒಂದು ಅವಕಾಶ ಇದೆ. ಎಲ್ಲರೂ ಕೂಡ KAS officers ಆಗ್ಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆಗಳಿರ್ತದೆ. ಆಸೆಗೆ ನಾವ್ ಯಾವತ್ತೂ ಕೂಡ ಒಂದು ಗುರಿಯನ್ನ ಇಟ್ಕೊಂಡಿರ್ಬೇಕು. ಯಾಕಂದ್ರೆ ಗುರಿಯನ್ನ ಇಟ್ಕೊಂಡ್ರೆ ಮಾತ್ರ ನಾವು ಸಾಧ್ಯ, ಯಾಕಂದ್ರೆ ಹೋರಾಟ ಮಾಡಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನಮ್ಮ ತಾಲೂಕಲ್ಲಿ ಹೇಳ್ತಿದ್ರು, ಒಂದ್ಸತಿ ಗೆದ್ದವ್ರು ಇನ್ನೊಂದ್ಸತಿ ಗೆಲ್ಲಲ್ಲ ಗೆಲ್ಲಲ್ಲ, ಇತಿಹಾಸ ಅಲ್ಲಿ ಇರ್ಲಕ್ಕೆ ಇರ್ಲಿಲ್ಲ. ನಾನೇನಾದ್ರು ಒಂದ್ಸತಿ ಗೆದ್ದವ್ರು ಇನ್ನೊಂದ್ಸತಿ ಗೆಲ್ಲಲ್ಲ ಬಿಡಪ್ಪ ಆಯ್ತು, ನನ್ ಪಾಡ ನಾವು ಇನ್ನೊಂದ್ 5 ವರ್ಷ ಏನ್ ಜನ ಆಶೀರ್ವಾದ ಮಾಡವ್ರೆ, ಸಾಕು ಸೇವೆ ಮಾಡ್ಬಿಟ್ಟು ಬಿಟ್ಬಿಡೋಣ ಅಂತ ಕೂತಿದ್ರೆ ನಾನು ಎರಡನೇ ಸತಿ ಆ ತಾಲೂಕಲ್ಲಿ ಗೆಲ್ಲಕ್ ಆಗ್ತಿರ್ಲಿಲ್ಲ. ಹೋರಾಟ ಮಾಡಿದಕ್ಕೆ ಎರಡನೇ ಬಾರಿ ಆ ತಾಲೂಕಿನ ಜನತೆ ಆಶೀರ್ವಾದ ಮಾಡಿ ಈ ಮಟ್ಟಕ್ಕೆ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ನಾಯಕ ಜನಾಂಗದ ಹಿತರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ದ್ಯಾವಪ್ಪ ನಾಯಕ, ಕೆ ಮಹಾದೇವ ನಾಯಕ, ರಾಷ್ಟ್ರೀಯ ಕಾನೂನು ವಿಶ್ವವಿದ್ಯಾನಿಲಯದ professor Srinivasulu, KJ Sridhar Nayaka, doctor Somanna, Veerappa, Basavaraju, Kempanayaka, Srinivasa Nayaka, Devaraj Palegar, Mallesh, Prabhakar Hunsur ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.